ಪಾಂಡವರು ಅರಣ್ಯವಾಸದಲ್ಲಿದ್ದಾಗ ಒಂದು ದಿನ ಧರ್ಮರಾಜ ಯುಧಿಷ್ಠಿರನು ಸಹೋದರರೊಂದಿಗೆ ಬೇಟೆಗೆ ಹೋದಾಗ ದಾಹದಿಂದ ಬಳಲಿದ ಅವರು ನೀರನ್ನು ಹುಡುಕುತ್ತಾ ಒಂದು ಸುಂದರ ಕೆರೆಯನ್ನು ಕಂಡರು. ಮೊದಲಿಗೆ ಭೀಮನು ನೀರು ಕುಡಿಯಲು ಹೋದಾಗ ಕೆರೆಯ ಯಕ್ಷನು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡದೆ ನೀರು ಕುಡಿಯಬೇಡ ಎಂದು ಎಚ್ಚರಿಸಿದರೂ ಲೆಕ್ಕಿಸದೆ ಕುಡಿದ ತಕ್ಷಣ ನೆಲಕ್ಕುರುಳಿದನು. ನಂತರ ಅರ್ಜುನನು ಹೋದರೂ ಅವನಿಗೂ ಅದೇ ಸ್ಥಿತಿ ಉಂಟಾಯಿತು. ಬಳಿಕ ನಕುಲನು ಹೋದಾಗಲೂ ಹಾಗೂ ಸಹದೇವನು ಹೋದಾಗಲೂ ಯಕ್ಷನ ಎಚ್ಚರಿಕೆಯನ್ನು ಲೆಕ್ಕಿಸದೆ ನೀರು ಕುಡಿದ ಕಾರಣ ಇಬ್ಬರೂ ಮೂರ್ಛಿತರಾದರು. ಕೊನೆಯಲ್ಲಿ ಯುಧಿಷ್ಠಿರನು ಬಂದು ಯಕ್ಷನ ಎಚ್ಚರಿಕೆಯನ್ನು ಗೌರವದಿಂದ ಆಲಿಸಿ, ನೀನು ಯಾರು? ಪ್ರಶ್ನೆಗಳು ಏನು ಎಂದು ಕೇಳಿದನು. ಆಗ ಯಕ್ಷನು ಧರ್ಮ, ಸಂತೋಷ, ಅಚ್ಚರಿ ಕುರಿತು ಹಲವಾರು ಪ್ರಶ್ನೆಗಳನ್ನು ಕೇಳಿದಾಗ ಯುಧಿಷ್ಠಿರನು ಜ್ಞಾನದಿಂದ, ಪ್ರತಿದಿನ ಜನರು ಸಾಯುತ್ತಾರೆ, ಆದರೆ ಬದುಕಿರುವವರು ತಾವು ಎಂದಿಗೂ ಸಾಯುವುದಿಲ್ಲವೆಂದು ಭಾವಿಸುವುದು ಅಚ್ಚರಿ, ತೃಪ್ತಿಯೇ ಸಂತೋಷ, ಸತ್ಯನಿಷ್ಠೆ ಮತ್ತು ನೀತಿಯೇ ಧರ್ಮ ಎಂದು ಉತ್ತರಿಸಿದನು. ಅವನ ಧರ್ಮನಿಷ್ಠೆಯಿಂದ ಸಂತೋಷಗೊಂಡ ಯಕ್ಷನು ತಾನು ಧರ್ಮದೇವನೆಂದು ಪರಿಚಯಿಸಿಕೊಂಡು ಪಾಂಡವರನ್ನು ಜೀವಂತಗೊಳಿಸಿ ಅವರ ದಾಹ ತಣಿಸಿದನು.